ನೋಡಿ, ಈಗ ಗ್ರಾಹಕರಿಂದ hotel ಮಾಲೀಕರಿಗೆ ಕಿರಿಕಿರಿ ಶುರುವಾಗಿದೆ. ಯಾವ ಕಾರಣಕ್ಕಾಗಿ ನೋಡ್ತಾ ಹೋಗೋಣ. ಗ್ರಾಹಕರ ಕಾಲಹರಣ ಜೊತೆಗೆ ಈ hotel ಮಾಲೀಕರಿಗೆ ಕಿರಿಕಿರಿ ಶುರುವಾಗ್ತಾ ಇರುವಂಥದ್ದು ಯಾಕೆ ಅಂತಂದರೆ, ಹೋಟೆಲ್ಗಳಲ್ಲಿ ಗಂಟೆಗಟ್ಟಲೆ ಕೂತು ಗ್ರಾಹಕರು ವ್ಯವಹಾರದ ಬಗ್ಗೆ ಮಾತುಕತೆಯನ್ನು ಶುರು ಮಾಡಿಕೊಂಡಿದ್ದಾರೆ. ಇತರೆ ಗ್ರಾಹಕರಿಗೆ ಕೂತು ಊಟ ಸವಿಯಲು ಕೂಡ ಅಲ್ಲಿ ಆಗದೇ ಇರುವಂಥ ಪರಿಸ್ಥಿತಿ ಇದೆ. hotel ಮಾಲೀಕರ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಬೇಸರವನ್ನು ಹೊರಹಾಕಿದ್ದಾರೆ. ಇದರಿಂದ ಇತರೆ ಗ್ರಾಹಕರಿಗೆ ಸಾಕಷ್ಟು ಸಮಸ್ಯೆ ಉಂಟಾಗ್ತಾ ಇದೆ ಅಂತೇಳಿ. ಗ್ರಾಹಕರು ಕಾಲಹರಣ ಅಂದರೆ ಒಂದು ಟೀ ಕುಡಿಬೇಕು ಅಂತಂದರೆ ಅರ್ಧ ಗಂಟೆನೋ ಒಂದು ಗಂಟೆನೋ ಇಲ್ಲದೆ ಇರೋದು ಮಾತುಗಳು ಮಾತನಾಡೋದು, ಇಡೀ ಊರಿನ ಬಗ್ಗೆ ಮಾತನಾಡುವಂಥ ಸಂಖ್ಯೆಗಳ ಅಂದರೆ ಆ ರೀತಿಯ ಮಾತುಗಳು ಮಾತುಕತೆಗಳು ಜೊತೆಗೆ ಚರ್ಚೆಗಳು ಜಾಸ್ತಿ ಆಗ್ತಾನೆ ಇರುತ್ತೆ. ಅತಿ ಹೆಚ್ಚು ಚರ್ಚೆ ಆಗೋದು ಹೋಟೆಲ್ನಲ್ಲಿ. ಟೀ ಕುಡಿಯೋಕೆ ಹೋಗ್ತೀವಿ, ಆದರೆ ಗಂಟೆಗಟ್ಟಲೆ ಮಾತನಾಡ್ತೀವಿ, ಇದು ಸರಿಯಲ್ಲ ಅಂಥೇಳಿ ಈ ರೀತಿಯಾಗಿ hotel ಮಾಲೀಕರು ತಮ್ಮ ಬೇಸರವನ್ನು ಹೊರಹಾಕಿದ್ದಾರೆ. ಸೊ ಗ್ರಾಹಕರ ಕಾಲಹರಣದಿಂದಾಗಿ hotel ಮಾಲೀಕರು ಈಗ ತಮ್ಮ ಬೇಸರವನ್ನು ಹೊರಹಾಕಿರುವಂಥದ್ದು. ಹೋಟೆಲ್ಗಳಲ್ಲಿ ಗಂಟೆಗಟ್ಟಲೆ ಕೂತು ಗ್ರಾಹಕರು ವ್ಯವಹಾರವನ್ನು ಮಾಡ್ತಾರೆ. ಸೊ ಇದರಿಂದ ಇತರೆ ಗ್ರಾಹಕರಿಗೆ ಸಾಕಷ್ಟು ಸಮಸ್ಯೆ ಉಂಟಾಗ್ತಾ ಇದೆ ಅಂತ ಹೇಳಿದ್ದಾರೆ. ಕಾಫಿ ಸವಿಯಲು ಹೋಟೆಲ್ಗೆ ಬಂದವರಿಂದಲೂ ಕೂಡ ಗಂಟೆಗಟ್ಟಲೆ ಟೈಮ್ ಪಾಸ್ ಆಗ್ತಾ ಇದೆ ಅಂತೇಳಿ. ಊಟ, ತಿಂಡಿ, ಕಾಫಿ ಸವಿಯಲು ಬರೋ ಯಾರು ಬರ್ತಾರಲ್ಲ ಅವರೆಲ್ಲರೂ ಅಗತ್ಯ ಸಮಯವನ್ನು ದಾಟಿ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ತಿದ್ದಾರೆ ಅಂತೇಳಿ ಬೇಸರವನ್ನು ಹೊರಹಾಕಿದ್ದಾರೆ. ಬೃಹತ್ bengaluru hotel ಮಾಲೀಕರ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಈ ರೀತಿಯಾಗಿ ಮನವಿಯನ್ನು ಮಾಡಿದ್ದಾರೆ. ಇಂತಿಷ್ಟೇ ಸಮಯದಲ್ಲಿ ಊಟ ಮಾಡಿ ಎದ್ದು ಹೋಗಿ ಅಂಥೇಳಿ ನಾವೇನು ಹೇಳೋದಿಲ್ಲ, ಆದರೆ ಈ ವೇಳೆಯಲ್ಲಿ ಮದುವೆ ಆಗಿರ್ಬೋದು, ರಿಯಲ್ ಎಸ್ಟೇಟು, ವ್ಯವಹಾರದ ಮಾತುಕತೆಗಳು ಬೇಡ, ಅದನ್ನು ಹೊರಗಡೆ ಇಟ್ಕೊಳ್ಳಿ ಅಂತೇಳಿ. ಈಗ ಸಹಜವಾಗಿ hotel ಅಂದ ತಕ್ಷಣ ಹೋಗೋರು ಬರೋರು ಇರ್ತಾರೆ ಗ್ರಾಹಕರು. ಆದರೆ ಇಲ್ಲಿ ಯಾವಾಗಲೂ ಟೀ ಕಾಫಿ ಕುಡಿಯುವಂಥ ಸಂದರ್ಭದಲ್ಲಿ ಒಂದೊಂದು ಗಂಟೆಗಳ ಕಾಲ ಕೂತ್ಕೊಂಡು ಮಾತನಾಡೋದು ಸರಿಯಲ್ಲ ಅಂತೇಳಿ ಈ ರೀತಿಯಾಗಿ hotel ಮಾಲೀಕರು ಬೇಸರವನ್ನು ಹೊರಹಾಕಿದ್ದಾರೆ. ನಮಗೆ ಸಾಕಾಗ್ಬಿಟ್ಟಿದೆ ಅಂತೇಳಿ. ಸೊ ನಿಮ್ಮ ವ್ಯವಹಾರ ಏನಿದ್ರೂ ಕೂಡ ನೋಡಿ, ಮದುವೆ ವಿಚಾರ, ರಿಯಲ್ ಎಸ್ಟೇಟ್ ಜೊತೆ ವ್ಯವಹಾರ ಮತ್ತು ಬೇಡದೇ ಇರುವಂಥ ವಿಚಾರದ ಬಗ್ಗೆ ಅಲ್ಲೇ ಚರ್ಚೆ ಆಗುತ್ತೆ. ಅತಿ ಹೆಚ್ಚು ಚರ್ಚೆ ಆಗಿರುವಂಥ ವಿಚಾರ ಅಂದರೆ ಅದು hotel ಭಾಗದಲ್ಲೇ ಜಾಸ್ತಿ ಚರ್ಚೆ ಆಗುತ್ತೆ. ಹಾಗಾಗಿ ಹೆಚ್ಚಿನ ಸಮಯ ತೆಗೆದುಕೊಳ್ಳೋದು ಬೇಡ ಅಂತ ಮನವಿಯನ್ನು ಮಾಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ, ಫೋನ್ ಸಂಪರ್ಕದಲ್ಲಿದ್ದಾರೆ. ಭವ್ಯ, ಈಗ hotel ಮಾಲೀಕರು ಹೇಳೋದ್ರಲ್ಲೂ ಕೂಡ ಅರ್ಥ ಇದೆ. ಒಂದು ಕಾಫಿನೋ ಟೀ ಕುಡಿಯುವಂಥ ಸಂದರ್ಭದಲ್ಲಿ ಐದರಿಂದ ಹತ್ತು ನಿಮಿಷ ಅಂದರೆ ಜಾಸ್ತಿ ಆಯಿತು. ಆದರೆ ಕೆಲವೊಬ್ಬರು ಗಂಟೆಗಟ್ಟಲೆ ಅಲ್ಲಿ ಸಮಯವನ್ನು ಕಳೀತಾರೆ, ಇಲ್ಲದೆ ಇರೋದು ಮಾತುಕತೆ ಶುರು ಆಗುತ್ತೆ. ಸಹಜವಾಗಿ ಇದರಿಂದ hotel ಮಾಲೀಕರಿಗೂ ಕೂಡ ಬೇಸರ ಆಗುತ್ತೆ. ಏನು ಹೇಳ್ತಿದ್ದಾರೆ hotel ಮಾಲೀಕರು?
ಎಸ್, ಖಂಡಿತ ಹೇಮಕುಮಾರ್. ಯಾಕಂದ್ರೆ ಗ್ರಾಹಕರ ಅನಾವಶ್ಯಕ ಕಾಲಹರಣದಿಂದ hotel ಮಾಲೀಕರಿಗೆ ಸದ್ಯ ಕಿರಿಕಿರಿ ಶುರು ಆಗಿರುವಂತದ್ದು. ಯಾಕಂದ್ರೆ ಹೋಟೆಲ್ಗಳಲ್ಲಿ ಗಂಟೆಗಟ್ಟಲೆ ಕೂತು ಕೆಲ ಗ್ರಾಹಕರು ಕೂಡ ವ್ಯವಹಾರ ಮಾಡ್ತಿರುವಂತದ್ದು. ಸೊ ಇದರಿಂದಾಗಿ ಇತರೆ ಗ್ರಾಹಕರಿಗೆ ಬಹಳಷ್ಟು ಊಟ ಸವಿಯಲಾಗಿರ್ಬೋದು, ಹಾಗೇನೆ ಕುತ್ಕೊಳ್ಳೋಕೆ ಜಾಗ ಇರದ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂತದ್ದು. ಆ, ಸದ್ಯ ಈಗ ಬೃಹತ್ bengaluru hotel ಮಾಲೀಕರ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಕೂಡ ಮನವಿಯನ್ನ ಮಾಡಿರುವಂತದ್ದು. ಅಂದ್ರೆ ಇಂತಿಷ್ಟೇ ಸಮಯದಲ್ಲಿ ಊಟ ಮಾಡಿ ಎದ್ದು ಹೋಗಿ ಅಂತ ನಾವೇನ್ ಹೇಳೋದಿಲ್ಲ. ಆದ್ರೆ ಈ ವೇಳೆಯಲ್ಲಿ ಅಂದ್ರೆ ಮದುವೆ ವಿಚಾರ ಆಗಿರ್ಬೋದು, ರಿಯಲ್ ಎಸ್ಟೇಟ್ ವಿಚಾರ ಆಗಿರ್ಬೋದು, ಹಾಗೇನೆ ಬೇರೆ ಬೇರೆ ಬಿಸ್ನೆಸ್ ವಿಚಾರಗಳನ್ನ ಆ, ಮಾತುಕತೆ ಮಾಡೋದು ಮಾತ್ರ ಬೇಡ, ಇದರಿಂದ ಬೇರೆ ಗ್ರಾಹಕರಿಗೆ ಆ, ಸಾಕಷ್ಟು ಸಮಸ್ಯೆ ಉಂಟಾಗುತ್ತೆ. ಯಾಕಂದ್ರೆ ಎಕ್ಸಾಂಪಲ್ ಈಗಾಗಲೇ ಬಹಳಷ್ಟು ಹೋಟೆಲ್ಗಳಲ್ಲಿ ಈ ತರದ ಘಟನೆಗಳು ಕೂಡ ನಡೀತಾ ಇರುವಂತದ್ದು. ಸೊ ಹೀಗಾಗಿ ಎಲ್ಲಾ ಹೋಟೆಲ್ನ ಎಲ್ಲ ಸಿಬ್ಬಂದಿಗಳಾಗಿರ್ಬೋದು, ಹಾಗೇನೆ ಮಾಲೀಕರಾಗಿರ್ಬೋದು, ಎಲ್ಲರೂ ಕೂಡ ನಿರ್ಧಾರ ಮಾಡಿ hotel ಮಾಲೀಕರ ಸಂಘದ ಗಮನಕ್ಕೆ ಕೂಡ ತಂದಿದ್ರು. ಸೊ ಸದ್ಯ ಹೀಗಾಗಿ ಬೃಹತ್ bengaluru hotel ಮಾಲೀಕರ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಈ ರೀತಿಯಾಗಿ ಆ ಗ್ರಾಹಕರ ಬಳಿ ಒಂದು ಮನವಿಯನ್ನ ಕೂಡ ಮಾಡಿರುವಂತದ್ದು. ಸೊ ಇದನ್ನ ಗ್ರಾಹಕರು ಎಷ್ಟರ ಮಟ್ಟಿಗೆ ಅನುಸರಿಸ್ತಾರೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು. ಯಾಕಂದ್ರೆ ಆ ಪ್ರತಿಯೊಬ್ರು ಕೂಡ ಹೋಟೆಲ್ಗೆ ಹೋಗಿ ಅಲ್ಲಿ ಆ, ಊಟ ಮಾಡಿ ಅಥವಾ ಕಾಫಿ ಟೀ ಕುಡಿದು ತದನಂತರ ಚರ್ಚೆಗೆ ಬಹಳಷ್ಟು ಜನ hotel ಅನ್ನೇ ಒಂದು ಪ್ಲೇಸ್ ಆಗಿ ಇಟ್ಕೊಳ್ಳುವಂತಹ ಸಂದರ್ಭ ಕೂಡ ಬಹಳಷ್ಟು ಇರುವಂತದ್ದು. ಆದ್ರೆ ಇದನ್ನ ಗ್ರಾಹಕರು ಯಾವ ರೀತಿ ರಿಸೀವ್ ಮಾಡ್ಕೋತಾರೆ ಅನ್ನೋದು ಪ್ರಮುಖವಾಗಿರುವಂತದ್ದು. Hemakumar.
Okay, thank you Bhavya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಈ ಗ್ರಾಹಕರ ಕಾಲಹರಣದಿಂದ, ಟೈಮ್ ಪಾಸಿಂದಾಗಿ ಸಹಜವಾಗಿ hotel ಮಾಲೀಕರಿಗೆ ಬೇಸರ ಆಗುತ್ತೆ, ಕಿರಿಕಿರಿ ಕೂಡ ಉಂಟಾಗುತ್ತೆ. ಅದು ಸಹಜ. ಯಾಕೆ ಅಂತಂದರೆ ಬಹಳಷ್ಟು ಜನ ಈ ಊಟ ಮಾಡೋರು ಕಮ್ಮಿ ಇರ್ತಾರೆ, ಈ ಕಾಫಿ ಟೀಗೆ ಅಂತೇಳಿ ಜನ ಜಾಸ್ತಿ ಹೋಗ್ತಾರೆ. ಬಟ್ ಚರ್ಚೆಗಳು ಜಾಸ್ತಿ ಆಗುತ್ತೆ. ಬೇಡದೇ ಇರುವಂಥ ವಿಚಾರಗಳ ಬಗ್ಗೆ ಹೋಟೆಲಲ್ಲಿ ಕೂತ್ಕೊಂಡು ಮಾತನಾಡ್ತಾರೆ. ಏನೇ ವಿಚಾರ ಇದ್ದರೂ ಕೂಡ ಬನ್ನಿ ಕಾಫಿ ಕುಡ್ಕೊಂಡು ಮಾತಾಡೋಣ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಏನೇ ಇರಲಿ, ಯಾವುದೇ ವಿಚಾರ ಇದ್ದರೂ ಕೂಡ ಹೊರಗಡೆ ಅದು ಆಗೋದಿಲ್ಲ, ಕಾಫಿ ಟೀ ಕೂತ್ಕೊಂಡೇ ಮಾತನಾಡೋಣ ಅಂತೇಳಿ. ಸೊ ಹಾಗಾಗಿ ಇದರಿಂದ ಕಾಲಹರಣ ಆಗ್ತಾ ಇದೆ, ಸಮಯ ಜಾಸ್ತಿ ಆಗ್ತಾ ಇದೆ, ಸಮಯವನ್ನು ಜಾಸ್ತಿ ತೆಗೆದುಕೊಳ್ತಿದ್ದಾರೆ. ಹಾಗಾಗಿ ಗ್ರಾಹಕರಿಗೆ, ಅಂದರೆ ಬರುವಂಥ ಗ್ರಾಹಕರಿಗೂ ಕೂಡ ಇದು ಸಮಸ್ಯೆ ಆಗ್ತಾ ಇದೆ, ನಮ್ಮ ವ್ಯವಹಾರದಲ್ಲೂ ಕೂಡ ಇದು ಎಫೆಕ್ಟ್ ಆಗ್ತಾ ಇದೆ ಅಂತ ಮಾಲೀಕರು ಈಗ ಬೇಸರವನ್ನು ಹೊರಹಾಕ್ತಾ ಇರುವಂಥದ್ದು. ಜೊತೆಗೆ ಗ್ರಾಹಕರಿಗೆ ಮನವಿಯನ್ನು ಮಾಡ್ತಾ ಇದ್ದಾರೆ. ಏನೇ ಇರಲಿ, ಇಷ್ಟು ಇಂತಿಷ್ಟೇ ಟೈಮ್ ಬೇಕು ಅಂತೇನಿಲ್ಲ. ಊಟಕ್ಕೆ ಮೂವತ್ತು ನಿಮಿಷನೋ ಹದಿನೈದು ನಿಮಿಷನೋ ಇಪ್ಪತ್ತೈದು ನಿಮಿಷ ಬೇಕಿಲ್ಲ, ಬಟ್ ಬೇರೆಯವರಿಗೂ ಕೂಡ ಅವಕಾಶ ಮಾಡಿಕೊಡಿ ಅಂತೇಳಿ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಬಟ್ ಎಕ್ಸ್ಟ್ರಾ ಮಾತನಾಡೋದು ಬೇಡ, ಬೇರೆ ವಿಚಾರದ ಬಗ್ಗೆ ಇಲ್ಲಿ ಚರ್ಚೆ ಆಗೋದು ಬೇಡ ಅಂತೇಳಿ. ನೋಡಿ, ಅಲ್ಲಿ ಹೋಟೆಲಲ್ಲಿ ಕೂತ್ಕೊಂಡು ಮದುವೆ ಬಗ್ಗೆ ಮಾತನಾಡ್ತಾರಂತೆ, ರಿಯಲ್ ಎಸ್ಟೇಟ್ ಬಗ್ಗೆ, ಬೇರೆ ಬೇರೆ ವ್ಯವಹಾರದ ಬಗ್ಗೆ ಮಾತುಕತೆ ಆಗತ್ತಂತೆ. ಸೊ ಇದರಿಂದಾಗಿ ಸಹಜವಾಗಿ hotel ಮಾಲೀಕರು ಈಗ ಬೇಸರಗೊಂಡಿದ್ದಾರೆ. ಸೊ ಬೇಸರವನ್ನು ಹೊರ ಹಾಕ್ತಾ ಇದ್ದಾರೆ. ಇದು ಕಡಿವಾಣ ಆಗಬೇಕು ಅಂತೇಳಿ ಮನವಿಯನ್ನು ಕೂಡ ಮಾಡಿದ್ದಾರೆ. ಸೊ ಇದರಿಂದಾಗಿ ಇತರೆ ಗ್ರಾಹಕರಿಗೆ ಸಾಕಷ್ಟು ಸಮಸ್ಯೆ ಕೂಡ ಉಂಟಾಗುತ್ತೆ. ಸೊ ಇಲ್ಲದೆ ಇರೋದ ಮಾ ಮಾತುಕತೆಗಳು ಬೇಗ ಹೋಗೋದಿಲ್ಲ ಒಟ್ಟಿನಲ್ಲಿ. ಸೊ ಈ ರೀತಿಯಾಗಿ ಸಮಸ್ಯೆ ಇದೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.